Friends, welcome to Deepa kitchen. ಇವತ್ತು ನಾವು ಸಿಂಪಲ್ ಆಗಿ ಅಷ್ಟೇ ಹೆಲ್ದಿ ಆಗಿರುವಂಥ ಚಾಟ್ ರೆಸಿಪಿ ಮಾಡತ್ತೀನಿ ನೋಡ್ರಿ. ಬರ್ರಿ ಹೆಂಗೆ ಮಾಡೋದಂತ ನೋಡೋಣ್ರಿ. ಮೊದಲ ಇಲ್ಲೊಂದು ಕಪ್ ಆಗೋಷ್ಟು ಜವಾರಿ ಶೇಂಗಾ ತೊಗೊಂಡೇನ್ರಿ ನಾ. ಇವು ಕುದಿಯೋ ನೀರೊಳಗೆ ಹಾಕ್ಬೇಕು ನೋಡ್ರಿ. ಒಂದೆರಡು ಕುದಿ ಬರ್ಬೇಕ್ರಿ ಇದಕ್ಕೆ. ಒಂದೆರಡು ಕುದಿ ಬರೋದ್ನಾಗ ಒಂದು ಚಮಚ ಆಗೋಷ್ಟು ಉಪ್ಪು ಹಾಕೋಬೇಕು ನೋಡ್ರಿ. ಉಪ್ಪು ಹಾಕೊಂಡು ಚಂದಾಗೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಒಂದೆರಡೇ ಎರಡು ನಿಮಿಷ ಇವು ಕುದಿಸ್ಕೋಬೇಕು ನೋಡ್ರಿ. ಜಾಸ್ತಿ ಏನು ಕುದಿಸೋದು ಬೇಕಾಗಿಲ್ರಿ, 2 ನಿಮಿಷ ಆದ್ರೆ ಸಾಕು ನೋಡ್ರಿ. ಈಗ ಇವು ರೆಡಿ ಆಗ್ಯಾವ್ರಿ. ಒಂದು ಬೌಲ್ದಾಗ ತೆಗೆದಿಟ್ಕೊಳ್ಳೋಣಂತ್ರಿ ನೋಡ್ರಿ. ಅದೇ ರೀತಿ ಒಟ್ಟು ಶೇಂಗಾ ನಾ ಒಂದು ಬೌಲ್ದಾಗ ತೆಗೆದಿಟ್ಕೊಂಡಿನ್ರಿ. ಈಗ ಒಂದು ಕಪ್ ಆಗೋಷ್ಟು ಸಣ್ಣದಾಗಿ ಕಟ್ ಮಾಡಿರುವಂಥ ಉಳ್ಳಾಗಡ್ಡಿ ಹಾಕೊಂಡಿನ್ರಿ. ಅದ್ರ ಜೊತೆ ಟಮಾಟಿ ಕೂಡ ಹಾಕೊಂಡಿನ್ರಿ. ಅರ್ಧ ಚಮಚ ಆಗೋಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕೊಂಡಿನ್ರಿ. ಅರ್ಧಕ್ಕಿಂತ ಸ್ವಲ್ಪ ರೀ ಚಾಟ್ ಮಸಾಲ ಹಾಕೊಂಡಿನ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀನಿ ನೋಡ್ರಿ. ಇಷ್ಟಿದ್ರೆ ಸಾಕ್ರಿ. ಮತ್ತು ಮ್ಯಾಗ ಸ್ಪ್ರಿಂಗ್ ಆನಿಯನ್ ಹಾಕೋಬೇಕು ನೋಡ್ರಿ. ಇದ್ರೆ ಹಾಕೋರಿ, ಇಲ್ಲಂದ್ರೆ ಬಿಟ್ಬಿಡ್ರಿ. ಸ್ಪ್ರಿಂಗ್ ಆನಿಯನ್ ಹಾಕೊಂಡಿನ್ರಿ. ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡಿನಿ ನೋಡ್ರಿ. ಈಗ ಇವೆಲ್ಲ ಹಾಕಿ ಚಂದಾಗಿ ಒಂದೆರಡು ಸರ್ತಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ರೈಟ್, ಸಿಂಪಲ್ ಐತಲ್ರಿ, ಅಷ್ಟೇ ಹೆಲ್ದಿ ಕೂಡ ಐತ್ ನೋಡ್ರಿ. ಒಂದ್ಸರ್ತಿ ರೆಸಿಪಿ ಟ್ರೈ ಮಾಡ್ರಿ. ಇದ್ರ ಮುಂದೆ ನಿಮ್ಗೆ ಯಾವುದೇ ಥರ ಸ್ನ್ಯಾಕ್ಸೇ ಬೇಕಾಗಿಲ್ರಿ, ಅಷ್ಟು ಮಸ್ತ್ ಐತ್ರಿ ಮತ್ತು ಅಷ್ಟೇ ಹೆಲ್ದಿ ಕೂಡ ಐತ್ ನೋಡ್ರಿ. ಮಕ್ಳಿಗೆ ಏನರ ತಿನ್ನಕ್ಕೆ ಬೇಡತ್ತಿದ್ರಂದ್ರೆ ಈ ಥರ ಹೆಲ್ದಿ ಆಗಿರುವಂಥ ಚಾಟ್ ಮಾಡ್ಕೊಡ್ರಿ, ಅವ್ರಿಗೂ ಇಷ್ಟ ಆಗುತ್ತೆ ಮತ್ತು ನಿಮಗೂ ಇಷ್ಟ ಆಗುತ್ತೆ ರೀ. ಒಂದು ಸರ್ತಿ ನನಗೋಸ್ಕರ ಈ ರೆಸಿಪಿನ ಟ್ರೈ ಮಾಡಿರಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಕೂಡ ಮಾಡಿರಿ.